ಎಲ್ರಿಗೂ ನಮಸ್ಕಾರ. ನನ್ನ indigenius ಚಾನಲ್ನಲ್ಲಿ streeswastya ಎಂಬ ವಿಷಯಾಧಾರಿತವಾಗಿ ಹಲವಾರು ವಿಡಿಯೋಗಳನ್ನು ನೀವು ಈಗಾಗಲೇ ನೋಡಿರಬಹುದು. ಅನುಭವಿ ಸ್ತ್ರೀ ಹಾಗೂ ಪ್ರಸೂತಿ ತಜ್ಞೆ, ಅಲ್ಲದೆ ಆಯುರ್ವೇದ ಮತ್ತು ಮನೆಮದ್ದುಗಳ ಆಳವಾದ ತಿಳುವಳಿಕೆ ಇರುವಂತಹ Drsavithri Daithota ಅವರು ಸ್ತ್ರೀಯ ಜೀವನದಲ್ಲಿ ಬರುವಂತಹ ಅನೇಕ ಸಂಶಯಗಳು, ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳು ಇತ್ಯಾದಿಗಳ ಕುರಿತು ಮಾತನಾಡಿದ್ದಾರೆ. ಅಲ್ಲದೆ ಗರ್ಭಿಣಿ ಕಾಲದಲ್ಲಿ ಸಾಮಾನ್ಯವಾಗಿ ತಿಳಿದಿರಬೇಕಾದಂತಹ ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನೀಗ ಗರ್ಭಿಣಿಯ ತಿಂಗಳ ತಿಂಗಳ ಬದಲಾವಣೆಗಳು, ಬೆಳವಣಿಗೆಗಳು, ಮಾಡಬೇಕಾದಂತಹ ಪರೀಕ್ಷೆಗಳು, ತೆಗೆದುಕೊಳ್ಳಬೇಕಾದಂತಹ ಜಾಗರೂಕತೆಗಳು ಇತ್ಯಾದಿಗಳ ಕುರಿತು ಮಾಹಿತಿಯನ್ನು ನೀಡಲಿದ್ದಾರೆ. Drsavithri Daithota ಅವರ ಮಾತುಗಳು ನಮಗೊಂದು ಕೈಪಿಡಿಯಂತೆ ಮಾರ್ಗದರ್ಶನ ನೀಡುತ್ತವೆ. ಅಲ್ಲದೆ ಮನೆಯ ಹಿರಿಯಜ್ಜಿಯಂತೆ ಕಾಳಜಿ, ಪ್ರೀತಿ ಮತ್ತು ಸಾಂತ್ವನವನ್ನು ನೀಡುತ್ತವೆ. ಗರ್ಭಿಣಿ ಕಾಲದಲ್ಲಿ ಕೆಲವಾರು ಸಂದರ್ಭಗಳು ಅನಪೇಕ್ಷಿತವಾಗಿ ಬಂದೊದಗುವುದು ಇದೆ. ಅಂತಹ ಸಂಗತಿಗಳು ಯಾವುವು, ಅವುಗಳ ಬಗ್ಗೆ ಏನು ಜಾಗರೂಕತೆ ತೆಗೆದುಕೊಳ್ಳಬಹುದು, ಪರಿಹಾರ ಏನು ಇತ್ಯಾದಿಗಳ ಕುರಿತು ಇಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ.
ಗರ್ಭಿಣಿ ಕಾಲದಲ್ಲಿ ಕೆಲವು ಆಕಸ್ಮಿಕಗಳು ಆಗುವ ಸಂದರ್ಭವಿದೆ. ಗರ್ಭಸ್ರಾವ, ಗರ್ಭಪಾತ, ಸ್ಥಗಿತ ಗರ್ಭ, ಮೃತಗರ್ಭ, ಅಕಾಲ ಪ್ರಸವ ಇಂಥದ್ದೆಲ್ಲ ಬರ್ಬೋದು. 3 ತಿಂಗಳ ಒಳಗೆ ಗರ್ಭ ಹೋದರೆ ಅದಕ್ಕೆ ಗರ್ಭಸ್ರಾವ ಎನ್ನುತ್ತೇವೆ. 3ರಿಂದ 6 ತಿಂಗಳೊಳಗೆ ಆದಾಗ ಅದಕ್ಕೆ ಗರ್ಭಪಾತ ಎನ್ನುತ್ತೇವೆ. ಆ ನಂತರ ಆಗುವುದು ಅಕಾಲ ಪ್ರಸವ. ಇನ್ನು ಉಳಿದದ್ದು ಹೇಳಿದರೆ ಸ್ಥಗಿತ ಗರ್ಭ. ಸ್ಥಗಿತ ಗರ್ಭ ಅಂತ ಹೇಳಿದರೆ ಕೆಲವೊಮ್ಮೆ ಮಗುವಿನ ಬೆಳವಣಿಗೆ ನಿಂತು ಹೋಗುವುದು. ಆಮೇಲೆ ಮೃತಗರ್ಭ, ಮಗು ಹೊಟ್ಟೆ ಒಳಗೆ ತೀರಿ ಹೋಗುವುದು. ಕೆಲವೊಮ್ಮೆ ಇದು ಕೆಲವು ಲಕ್ಷಣಗಳನ್ನು ತೋರಿಸ್ಬೋದು, ಕೆಲವೊಮ್ಮೆ ಏನೂ ಲಕ್ಷಣಗಳು ಇಲ್ಲದೆಯೂ ಇರ್ಬೋದು.
ಕೆಲವರು ಗರ್ಭ ನಿಂತ ಮೇಲೂ 1-2 ತಿಂಗಳೋ 3 ತಿಂಗಳೋ ಆ ಮುಟ್ಟಿನ ಕಾಲಕ್ಕೆ ಸ್ವಲ್ಪ ಬ್ಲೀಡಿಂಗ್ ಆಗುವುದಿದೆ. ಕೆಲವರಿಗೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಥವಾ ಹಾರ್ಮೋನಿನ ಕೊರತೆ ಎರಡೂ ಇರ್ಬೋದು, ಅಥವಾ ಅದು ಗರ್ಭಸ್ರಾವಕ್ಕೆ ಲಕ್ಷಣವೂ ಇರ್ಬೋದು. ಇದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಹೀಗೇ ಆಗ್ತದೆ, ಇಂಥದ್ದಕ್ಕೆ ಆಗತ್ತೆ ಅಂತ ಹೇಳುವ ಬಹಳ ಖಂಡಿತವಾದ ವಿಚಾರಗಳು, ಕಾರಣಗಳು ಕೂಡ ತಿಳಿದು ಬರುವುದಿಲ್ಲ. ಅದಕ್ಕೆ ಅದನ್ನು ಆಕಸ್ಮಿಕಗಳು ಅಂತ ಹೇಳ್ತಾ ಇದ್ದೇನೆ. ಅನಿರೀಕ್ಷಿತಗಳು, ಆಕಸ್ಮಿಕಗಳು ಹೀಗೆ ನಿತ್ಯಕ್ಕಿಂತ ವ್ಯತ್ಯಾಸ ಕಂಡಾಗ ಒಮ್ಮೆ ಪರೀಕ್ಷೆ ಮಾಡಿಸಿಕೊಳ್ಳುವುದು ಒಳ್ಳೆಯದು. ಹಾಗೆ ಕೆಲವು ಸ್ರಾವಗಳು, ವಾಸನೆಯುಕ್ತವಾದ ಸ್ರಾವ, ಬಿಳಿದು ಸ್ರಾವ, ನೀರಿನಂಥ ಸ್ರಾವ, ರಕ್ತಸ್ರಾವ ಏನಿದ್ದರೂ ಕೂಡ ಒಮ್ಮೆ ತೋರಿಸಿ ಚಿಕಿತ್ಸೆ ಅಗತ್ಯ ಇದ್ದರೆ ಮಾಡಿಸ್ಕೊಂಡು ಒಳ್ಳೆಯದು. ಗರ್ಭಿಣಿ ಕಾಲದಲ್ಲಿ ನೋವುಗಳು, ಬೆನ್ನು ನೋವು, ಹೊಟ್ಟೆ ನೋವು, ಸೊಂಟ ನೋವು, ಇದೆಲ್ಲ ಸಣ್ಣ ಸಣ್ಣ ಕಂಪ್ಲೇಂಟ್ ಇರ್ತದೆ. ಆದರೆ ಬಿಡದೇ ಬರುವುದು, ಬಿಟ್ಟು ಬಿಟ್ಟು ನೋವು ಉಂಟಾಗುವುದು, ಇಂಥದ್ದನ್ನೆಲ್ಲ ಒಂದು ಸರ್ತಿ ಸಲಹೆ ತೆಕ್ಕೊಳ್ಳುವುದು ಒಳ್ಳೆಯದು. ಇದು ಅದು ಬರ್ತದೆ ಅಂತ ಹೇಳಿದ್ದಾರೆ ಅಂತ ಬಿಟ್ಟು ಬಿಡುವುದಲ್ಲ, ಒಮ್ಮೆ ಕೇಳಿ. ನಿಮಗೆ ಡಾಕ್ಟ್ರ್ ನಗಬಹುದು ಅಂತ ಅನ್ನಿಸಿದರೂ ಪರವಾಗಿಲ್ಲ, ನಕ್ಕರೆ ಡಾಕ್ಟ್ರ್ ಅಲ್ಲಿ ಕಾಣುತ್ತದೆ, ನನಗೆ ತೊಂದರೆ ಇರುವುದನ್ನು ತೋರಿಸ್ತೇನೆ ಅಂತ ಹೇಳಿ ಚಿಕಿತ್ಸಾ ಭಾಗ ಅಗತ್ಯ ಇದ್ದರೆ ತೆಕ್ಕೊಳ್ಳುವುದು ಒಳ್ಳೆಯದು. ಕೆಲವರು ಗರ್ಭ ನಿಂತ ಮೇಲೂ 9 ತಿಂಗಳು ಮುಟ್ಟಾಗುವುದಿದೆ. ನಾನು ನನ್ನ ಇಡೀ 50-53 ವರ್ಷಗಳ ಕಾಲದಲ್ಲಿ 2 ಕೇಸು ನೋಡಿದ್ದೇನೆ. ಅವರು 9 ತಿಂಗಳು ಮುಟ್ಟಾಗ್ತಿದ್ರು, ಆದರೆ ಅವರಲ್ಲಿ ಜೋಡಿ ಗರ್ಭಕೋಶ ಇತ್ತು. ಒಂದರಲ್ಲಿ ಮುಟ್ಟಾಗ್ತಿತ್ತು, ಒಂದರಲ್ಲಿ ಮಗು ಬೆಳೀತಿತ್ತು. ಅಲ್ಲೂ ಕೂಡ ಹಾರ್ಮೋನಲ್ ಡಿಸ್ಟರ್ಬೆನ್ಸ್ ಇರಬೇಕು, ಇಲ್ಲದಿದ್ದರೆ ದೇಹದಲ್ಲಿ ಹಾರ್ಮೋನ್ಸು ಗರ್ಭದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳೀತಾ ಇದ್ದಾಗ ಮುಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಮುಟ್ಟಾಗ್ತಾ ಇದ್ದರು. ಅಂದರೆ 2 ಗರ್ಭಕೋಶಗಳಿಗೆ 2 ವಿಧವಾದ ಹಾರ್ಮೋನ್ ಉತ್ಪತ್ತಿ ಆಗ್ತಾಯಿತ್ತು. ಅಂದರೆ ಹಾರ್ಮೋನಿಂದ ಏನೋ ವ್ಯತ್ಯಾಸ ಅವರ ದೇಹದಲ್ಲಿತ್ತು, ಆದರೆ ಏನೂ ತೊಂದರೆ ಬರಲಿಲ್ಲ, ಹೆರಿಗೆ ಆಗಿದೆ ಅಷ್ಟೇ. ಹಾಗೆ ಅಪರೂಪಕ್ಕೆ ಅಂಥದ್ದು ಇರುವುದುಂಟು. ಹೇಳಿದ್ನಲ್ಲ, ನನ್ನ ಇಡೀ 50-52 ವರ್ಷಗಳ ಸರ್ವೀಸ್ನಲ್ಲಿ 2 ಕೇಸು ನೋಡಿದ್ದೇನೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇವೆಲ್ಲ ಆಕಸ್ಮಿಕಗಳು, ನಮಗೆ ಗೊತ್ತಿರಬೇಕು. ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ದು ಆಗಬಾರ್ದು. ಹಾಗೆ ಅಂತ ಅದಕ್ಕೆ ಅತಿಯಾದ ಇಂಪಾರ್ಟೆನ್ಸು ಅಲ್ಲ, ಅಗತ್ಯ ಇದ್ದಲ್ಲಿ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ನಾವು ಅದಕ್ಕಿರುವ ಚಿಕಿತ್ಸೆ ಇದು ಅಗತ್ಯ ಇದ್ದರೆ ಮಾಡಿಸಿಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಇವೆಲ್ಲ ಆಕಸ್ಮಿಕಗಳು, ಅನಿರೀಕ್ಷಿತಗಳು. ಆದರೆ ಬಂದಾಗ ಏನು ಮಾಡಬೇಕು ಅಂತ ಹೇಳುವುದನ್ನು ನಾವು ಆಲೋಚನೆ ಮಾಡಿಕೊಳ್ಬೇಕಷ್ಟೆ. ನಾನು ಯಾವಾಗಲೂ ಹೇಳುತ್ತೇನೆ, ಹೇಳಿದ್ದೇನೆ, ಹೇಳ್ತಾ ಇದ್ದೇನೆ, ಏನಂದರೆ ಮುಟ್ಟು, ಗರ್ಭಿಣಿ, ಹೆರಿಗೆ, ಬಾಣಂತನ ಇದೆಲ್ಲ ಕಾಯಿಲೆ ಅಲ್ಲ, ಇದೆಲ್ಲ ಸಹಜವಾದ ದೇಹದ ಸಹಜ ಕ್ರಿಯೆಗಳು. ಅದರಲ್ಲಿ ಕೆಲವು ವ್ಯತ್ಯಾಸಗಳು, ಕೆಲವು ಆಕಸ್ಮಿಕಗಳು ಬರ್ತವೆ. ಆದರೆ ನಾವು ಆ ಆಕಸ್ಮಿಕವನ್ನೇ ಆಲೋಚನೆ ತಲೆಬಿಸಿ ಮಾಡುವುದರಲ್ಲೂ ಅರ್ಥ ಇಲ್ಲ, ಅಥವಾ ಬಂದದ್ದನ್ನು ಕೇರ್ ಮಾಡದೆ ನೆಗ್ಲೆಕ್ಟ್ ಮಾಡಿ ತೊಂದರೆ ಅನುಭವಿಸುವುದು ಸರಿಯಲ್ಲ. ಹಾಗೆ ಯಾವುದೇ ವಿಷಯವನ್ನು ಅತೀ ಆಲೋಚನೆ ಮಾಡುವುದಕ್ಕಿಂತ ಒಂದು ಸರ್ತಿ ಅಭಿಪ್ರಾಯ ಪಡೆದು ಅದಕ್ಕೆ ಏನಾಗಬೇಕು ಅದನ್ನು ಮಾಡಿಕೊಂಡು, ಅಲ್ಲದಿದ್ದರೆ ಹಾಗೆ ಬಿಟ್ಟು ಬಿಡುವುದು ಮಾಡಬೇಕು. ಗರ್ಭಸ್ರಾವ ಆಗಲೇ ಹೇಳಿದೆ, 4 ತಿಂಗಳವರೆಗೆ ಆದರೆ ಗರ್ಭಸ್ರಾವ. ಈ ಗರ್ಭಸ್ರಾವ, ಗರ್ಭಪಾತ ಎಲ್ಲ ಆದಾಗ ಸಂಪೂರ್ಣವಾಗಿ ಹೋಗಿ ಗರ್ಭಕೋಶ ಶುದ್ಧವಾಗಿದ್ದರೆ 4ರಿಂದ 6 ವಾರ ವಿಶ್ರಾಂತಿ ಕೊಟ್ಟು ಸ್ವಲ್ಪ ಚಿಕಿತ್ಸೆ ತೆಕ್ಕೊಂಡ್ರೆ ಸಾಕು. ಗರ್ಭಕೋಶ ಸಂಪೂರ್ಣ ಸ್ವಚ್ಛ ಆಗಿರದಿದ್ದರೆ ಸ್ವಚ್ಛಪಡಿಸಿ ಚಿಕಿತ್ಸೆ ಹಾಕಬೇಕಾಗತ್ತೆ, ಅದನ್ನು ನೋಡಿಕೊಳ್ಬೇಕು. ಮತ್ತು ಅಕಾಲ ಪ್ರಸವ, ಮೃತ ಪ್ರಸವ ಅದೆಲ್ಲ ಪರೀಕ್ಷೆಯಲ್ಲಿ ಸಿಕ್ಕುವುದು. ಪರೀಕ್ಷೆಯಲ್ಲಿ ಸಿಕ್ಕಿದಾಗ ಅದಕ್ಕೇನಾಗಬೇಕು ಆ ಚಿಕಿತ್ಸೆಯನ್ನು ಮಾಡ್ತಾ ಹೋಗಬೇಕು. ಅದನ್ನೆಲ್ಲ ಬಹುಶಃ ಅದಕ್ಕಿಂತ ಹೆಚ್ಚಿಗೆ ನಮಗೆ ಇಲ್ಲಿ ವಿವರ ಹೇಳುವುದು ಕಷ್ಟ. ಅಲ್ಲಲ್ಲಿ ಏನೇನಾಗಬೇಕೋ ಅದನ್ನು ಮಾಡಬೇಕಾಗತ್ತೆ. ಗರ್ಭಸ್ರಾವ, ಗರ್ಭಪಾತ, ಅಕಾಲ ಪ್ರಸವ, ಮೃತಪ್ರಸವ ಇಂಥದ್ದೆಲ್ಲ ಆದರೆ ಮತ್ತೆ ಒಂದು 6 ತಿಂಗಳ ಕಾಲ ಗರ್ಭಕೋಶಕ್ಕೆ ವಿಶ್ರಾಂತಿ ಕೊಡುವುದು ಒಳ್ಳೆಯದು. ಅಂದರೆ ಪುನಃ ಗರ್ಭಧಾರಣೆ ಆಗದಿರುವುದು ಒಳ್ಳೆಯದು. ಆಯುರ್ವೇದದಲ್ಲಿ threatened abortion, ಗರ್ಭಸ್ರಾವದ ಲಕ್ಷಣಗಳು ಕಂಡಾಗ Hriberaati Vishaamustaadi ಅಂತ ಕಷಾಯ ಇದೆ, ಅಷ್ಟಾವಶೇಷ ಕಷಾಯ, ಅದನ್ನು ಕೊಡುವ ಕ್ರಮ ಉಂಟು.
ಹಾಗೆ ಹಳ್ಳಿಯಲ್ಲಿ ನಾಟಿ ವೈದ್ಯದಲ್ಲಿ ಚೆನ್ನೆ ಕೆತ್ತೆ, ಮಂಜೊಟ್ಟಿ ಕೆತ್ತೆ, ಮತ್ತು ಹಾಲಿವಾಣ ಹೊಂಗಾರ ಕೆತ್ತೆ, ಹೆಣ್ಣು ಹೊಂಗಾರ ಕೆತ್ತೆ, ಮತ್ತು ತೊಂಡೆ ಬಳ್ಳಿ ಇವುಗಳ ಮದ್ದಿನ ಗಂಜಿ ಕೊಡುವ ಕ್ರಮ ಉಂಟು. ಚೆನ್ನೆ ಕೆತ್ತೆ, ಮಂಜೊಟ್ಟಿ ಕೆತ್ತೆ, ಹಾಲಿವಾಣ ಹೊಂಗಾರ ಕೆತ್ತೆ, ಹೆಣ್ಣು ಹೊಂಗಾರ ಕೆತ್ತೆ, ಮತ್ತು ತೊಂಡೆ ಬಳ್ಳಿ ಇವುಗಳ ಮದ್ದಿನ ಗಂಜಿ ಕೊಡುವ ಕ್ರಮ ಉಂಟು. ಅದರಲ್ಲಿ ತೊಂಡೆ ಬಳ್ಳಿಯನ್ನು ಲೆಕ್ಕ ಹೇಳ್ತಾರೆ, ಎಷ್ಟು ತಿಂಗಳಾಗಿದೆಯೋ ಅಷ್ಟು ಗಂಟು ಅಂತ. ಒಂದು ವೇಳೆ ಈಗ 5 ತಿಂಗಳ 6 ತಿಂಗಳೆಲ್ಲ ಆದರೆ ತೊಂಡೆ ಬಳ್ಳಿಯೇ ಸುಮಾರಾಗತ್ತೆ. ಆಗ ಗಂಟು ಮಾತ್ರ ಕತ್ತರಿಸಿ ಹಾಕೋದು ಒಳ್ಳೆಯದು.
ಮದ್ದಿನ ಗಂಜಿ ಮಾಡಿಕೊಳ್ಳಲು 45ರಿಂದ 50 ಗ್ರಾಂಗಳಷ್ಟು ಔಷಧವನ್ನು ಸ್ವಚ್ಛಪಡಿಸಿ ಚೆನ್ನಾಗಿ ಜಜ್ಜಿಕೊಂಡು ಒಂದು ಸ್ವಚ್ಛವಾದ ಬಟ್ಟೆಯಲ್ಲಿ ಸುತ್ತಿ ಕಟ್ಟಿ ಅದನ್ನೊಂದು ಕೋಲಿಗೆ ಸಡಿಲವಾಗಿ ಕಟ್ಟಿ ನೇತು ಹಾಕಬೇಕು. ಒಂದು ಪಾತ್ರೆಯಲ್ಲಿ 1 ಲೀಟರ್ನಷ್ಟು ನೀರನ್ನು ತೆಗೆದುಕೊಂಡು ಬಟ್ಟೆಯಲ್ಲಿ ಕಟ್ಟಿದ ಔಷಧವನ್ನು ನೀರಿನೊಳಗೆ ಮುಳುಗಿರುವಂತೆ ನೇತು ಬಿಡಬೇಕು. ಸುಮಾರು ಅರ್ಧದಷ್ಟು ಬತ್ತಿದ ನಂತರ ಒಂದು ಒಳಮುಷ್ಟಿ ಬೆಳ್ತಿಗೆ ಅಕ್ಕಿಯನ್ನು ತೊಳೆದು ಹಾಕಬೇಕು. ಅದು ಚೆನ್ನಾಗಿ ಕುದಿದು ಬತ್ತಿ ಅನ್ನ ಬೆಂದು ನೀರು ಅನ್ನವೂ ಸಮ ಸಮವಾದಾಗ ಗಂಜಿಯನ್ನು ಇಳಿಸಿಕೊಳ್ಳಬೇಕು.
ಹಾಗೆಯೇ ಗರ್ಭರಕ್ಷೆಗೆ ಹೇಳಿದ ಹಾಲು ಕಷಾಯಗಳು ಮುಂದಿನ ಗರ್ಭದಲ್ಲಿ ಉಪಯೋಗಿಸಿಕೊಳ್ಬೋದು. ನಿಶ್ಚಯವಾದ ದಿನ, ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿ ಕೊಡ್ತೇವೆ, EDD ಅಂತ ಹಾಕ್ತೇವೆ. ಅದು ದಾಟಿ ಕಾಯಬೇಕಾದರೆ ತಜ್ಞರ ಅಭಿಪ್ರಾಯ ತಿಳಿದೇ ಕಾಯುವುದು ಒಳ್ಳೆಯದು. ಯಾಕೆಂದರೆ ಆಮೇಲೆ ಮಗುವಿನ ಮೇಲೆ ರಿಸ್ಕ್ ಹೆಚ್ಚು. ಮೊದಲೆಲ್ಲ ಕಾಯುವುದೇ ಕ್ರಮ ಇತ್ತು, ಈಗ ಇಂಡ್ಯೂಸ್ ಮಾಡ್ತೇವೆ, ಅಂದರೆ ನೋವು ಬರುವ ಹಾಗೆ ಔಷಧಿ ಹಾಕ್ತೇವೆ. ದಿನ ದಾಟಿ ಕಾಯುವುದಕ್ಕೆ ಒಂದು ವೇಳೆ ಕಾಯಬಹುದು ಅಂತ ಇದ್ದರೆ ಸ್ಕ್ಯಾನಿಂಗ್ ಮಾಡಿ ನೋಡ್ತೇವೆ, ಅಲ್ಟ್ರಾಸೌಂಡ್ ಮಾಡಿ ನೋಡ್ತೇವೆ, ಮಗುವಿನ ಪರಿಸ್ಥಿತಿ ಏನುಂಟು, ನೀರು ಎಷ್ಟುಂಟು, ಕಾಯಬಹುದೋ ಅಂತೆಲ್ಲ ನೋಡಿ ಕಾಯಲಿಕ್ಕೆ ಹೇಳ್ತೇವೆ. ಖಂಡಿತವಾಗಿ ಕಾಯಬಹುದು ಅಂತ ಹೇಳಲಿಕ್ಕಾಗುವುದಿಲ್ಲ. ಈ ವಿಚಾರದಲ್ಲಿ ಈ ಹೆರಿಗೆ ಇದೆಲ್ಲ ಯಾರು ಕೂಡ ಯಾವುದನ್ನು ಗ್ಯಾರಂಟಿ ಕೊಡಬೇಕು ಅಂದರೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ಪರಿಸ್ಥಿತಿ ಬಂದ ಹಾಗೆ ಫೇಸ್ ಮಾಡಿಕೊಳ್ಬೇಕಷ್ಟೆ. ಆದಷ್ಟು ಮಟ್ಟಿಗೆ due date, EDD, expected date of delivery, ಅದರೊಳಗೆ ಹೆರಿಗೆ ಆಗುವುದು ಒಳ್ಳೆಯದು. 36ರಿಂದ 38 ವಾರಗಳಲ್ಲಿ ಹೆರಿಗೆ ಆದರೆ ಉತ್ತಮ. 40 ವಾರ ದಾಟಿದರೆ ಮತ್ತೆ ಕಾಯುವುದಕ್ಕಿಂತ ಇಂಡ್ಯೂಸ್ ಮಾಡುವುದು ಒಳ್ಳೆಯದು.
ಕೆಲವೊಮ್ಮೆ ಎಲ್ಲ ಸರಿ ಇದ್ದಾಗ ಕಾದು ನೋಡುವ ಅಂತ ಹೇಳ್ಬೋದು, ಒಂದು ವಾರ ಮತ್ತೆ ಕಾಯುವುದು ಉಂಟು, ಇಲ್ಲ ಅಂತಿಲ್ಲ. ಆದರೆ ರಿಸ್ಕ್ is higher. ಅದು 36 ವಾರ ದಾಟಿದ ಮೇಲೆ ಆಗಲೇ ಹೇಳಿದೆ, ಯಾವ ಮಿನಿಟಿಗೂ ತಲೆ ನೀರು ಹೊಡಿಬೋದು, ಯಾವ ಮಿನಿಟಿಗೂ ನೋವು ಶುರುವಾಗ್ಬೋದು. ಸಹಜವಾಗಿ ನಾರ್ಮಲ್ ಆಗಿ ಇರುವುದಕ್ಕಿಂತ ಏನು ವ್ಯತ್ಯಾಸ ಕಂಡರೂ ಕೂಡಲೇ ತಜ್ಞರ ಸಲಹೆ ಪಡೆಯುವುದು ಒಳ್ಳೆಯದು. ಇದು ಮೂತ್ರದ ಹಾಗೆ ನೀರು ಹೋಗ್ತಾ ಉಂಟು, ಬ್ಲೀಡಿಂಗ್ ಉಂಟು, ಅಥವಾ ನೋವು ಬಿಟ್ಟು ಬಿಟ್ಟು ಬರ್ತಾ ಉಂಟು, ಹಾಗೆಲ್ಲ ಇದ್ದಾಗ ಕೂಡಲೇ ತಜ್ಞರ ಸಲಹೆ ಅಗತ್ಯವಿದೆ. ಮಗುವಿನ ಚಲನೆ ತಿಂಗಳಾಗುವಾಗ ಸ್ವಲ್ಪ ಕಡಿಮೆ ಆಗ್ಬೋದು, ಅದರ ಚಲನೆ ಇಲ್ಲದೆ ಆಗುವುದಿಲ್ಲ, ಪೂರ ಸ್ಥಗಿತ ಆಗುವುದಿಲ್ಲ. ಹಾಗಾಗಿ ಭಾಳ ಕಡಿಮೆ ಆಗಿದೆ ಅಂತ ಕಂಡ್ರೆ ಕೂಡಲೇ ವೈದ್ಯರನ್ನು ನೋಡುವುದು, ಮುಂದೆ ಏನಾಗಬೇಕಾದನ್ನು ಮಾಡುವುದು. ಮತ್ತು ನಾನು ಈಗಾಗಲೇ ಹೇಳಿದ್ದೇನೆ, ಗರ್ಭಕೋಶದಲ್ಲಿ ಒಂದು ರೀತಿಯ ಬಿಗಿತ ಸೆಳೆತ ಯಾವಾಗಲೂ ಆಗ್ತಾ ಇರ್ತದೆ. ಅದುವೇ ಬಿಗಿತ ಸೆಳೆತಗಳು ಗರ್ಭಿಣಿಗೆ ಹೆರಿಗೆ ನೋವು ಶುರುವಾಗುವಾಗ ನೋವಾಗಿ ಪರಿವರ್ತಿತ ಆಗ್ತದೆ. ಸೊ ಬಿಟ್ಟು ಬಿಟ್ಟು ಬರುವ ನೋವು, ಸ್ವಲ್ಪ ಹೊತ್ತು ನೋವು ಬಂತು, ಕಂಟ್ರಾಕ್ಷನ್ನು, ಬೆನ್ನು ಹೊಟ್ಟೆ ನೋವು ಸ್ವಲ್ಪ ಹೊತ್ತಾಗೋ ಕಡಿಮೆ ಆಯಿತು, ಇನ್ನು ಸ್ವಲ್ಪ ಹೊತ್ತಾಗೋ ಮತ್ತೆ ಪುನಃ ಶುರುವಾಯಿತು, ಮತ್ತೆ ಕಡಿಮೆ ಆಯಿತು, ಹೀಗೆ ಆಗ್ತಾ ಹೋಗುತ್ತೆ. ಅಂಥದ್ದೆಲ್ಲ ಇದ್ದಾಗ ಕೂಡಲೇ ಅದು ಸಲಹೆ ಪಡೆದು ಅಡ್ಮಿಟ್ ಆಗೋದು ಒಳ್ಳೆಯದು. ಬೆಳಗ್ಗೆ ನೋಡುವ, ನಾಳೆ ನೋಡುವ ಎಲ್ಲ ಇಲ್ಲ. ಸಾಮಾನ್ಯವಾಗಿ ಹೆರಿಗೆಗೆ ಸಂಬಂಧಪಟ್ಟ ಕಾಂಪ್ಲಿಕೇಶನ್ಸು ರಾತ್ರಿಯಲ್ಲೇ ಆಗುವುದು ಕ್ರಮ. ಒಂದು ಸರ್ತಿ ಇದಕ್ಕೆ ಕಾರಣ ಏನು ಅಂತ ಒಂದು ಪ್ರಶ್ನೆ ಬಂತು ನಮಗೆ. ಎಲ್ಲೂ ಪುಸ್ತಕದಲ್ಲಿ ಹೇಳಲಿಲ್ಲ, ಹುಡುಕಿದೆವು ಹುಡುಕಿದೆವು ಸಿಗಲಿಲ್ಲ. ಮತ್ತೆ ತಲೆ ಕೆರೆದುಕೊಂಡೆವು. ತಲೆ ಕೆರೆದಾಗ ಹೊಳೆಯಿತು, ಬಹುಶಃ ತಲೆಯಲ್ಲೆಲ್ಲೋ ಅಂಟಿರ್ಬೇಕದು. ಏನಂದರೆ 99% of the pregnancies take place in the nights. They mature according to the lunar months. So ಗರ್ಭಧಾರಣೆ ಆಗುವುದು ರಾತ್ರಿಯಲ್ಲಿ, ಅದು ಬೆಳೆಯುವುದು ಚಂದ್ರನ ತಿಂಗಳಿಗೆ. ಹಾಗಾಗಿ ಬೆಳವಣಿಗೆ ಆಗುವಾಗ ರಾತ್ರಿಯೇ ಬಂದಿರ್ತದೆ ಪುನಃ. ಅದು ಒಂದು ಕಾರಣ ಇರ್ಬೋದು. ಇನ್ನೊಂದು ಕಾರಣ ಅಂದರೆ psychological. No lady wants to be exposed in the daylight. ಯಾವ ಮಹಿಳೆಯು ತನ್ನನ್ನು ತಾನು ನಿರ್ಲಜ್ಜಳಾಗಿ ಎಕ್ಸ್ಪೋಸ್ ಮಾಡಿಕೊಳ್ಳಿಕ್ಕೆ ಬಯಸುವುದಿಲ್ಲ ಹಗಲಿನಲ್ಲಿ. ಅದು ಒಂದು ಕಾರಣ ಇರಬಹುದು.